4.5 ಅಡಿ ನೀರು ಬಂದಿದೆ. ಈಗ ನಾವು ಇನ್ನು 8 ಅಡಿನ ಕಾಯ್ತಾ ಇದೀವಿ. ಇನ್ನು 8 ಅಡಿಗೆ ಇವತ್ತು ತುಂಗಭದ್ರಾ ನದಿಯಿಂದ 57 ಕೆರೆಯ ನೀರು ಇವತ್ತು ರಾತ್ರಿ 10:30ಕ್ಕೆ, ಈಗ 8 ದಿನ ಮುಂಚೆ ನಾವು ದೇವೇಂದ್ರಣ್ಣವ್ರಿಗೆ ಫೋನ್ ಮಾಡಿದಾಗ ಅವರು ಇಲ್ಲ, ಆ ಗುರುಗಳು ಬರೋತ್ತಿಗೆ ನೀರು ಹರಿಸೇ ಹರಿಸ್ಬೇಕಂತ ಒಂದು ಛಲದಿಂದ ಅವರು ರಾತ್ರಿ ಎಲ್ಲ ನಾವು ಆನಂದ್ ಅಂತ ಹೇಳಿ ಇಂಜಿನಿಯರು, ಶಶಿಧರ್ ಅಂತ ಹೇಳಿ ಇಂಜಿನಿಯರು, ಅವ್ರಿಗೆ ಶಿವಕುಮಾರ್ ತಪ್ಪತ್ತಡ, ನಾನು ತಪ್ಪತ್ತಡ ಶಿವಕುಮಾರ್, ನಿಮ್ದು ಏನ್ ಕಾಟಪ್ಪ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ರು ಅವ್ರು ಇಂಜಿನಿಯರ್ಗಳು. ಆ ಮಟ್ಟಕ್ಕೆ ರಾತ್ರಿ ಅವರು ಕೆರೆಗೆ ನೀರು ಬಿಟ್ಟು 10:30ಕ್ಕೆ ನೀರು ಬಿಟ್ಟು ನಮಗೆ ಫೋನ್ ಮಾಡಿದ್ರು, ಅಣ್ಣ ಎಲ್ಲೆದ್ರು ಬರೋಣ, ನಾವು ನೀರು ಬಿಟ್ಟಿದೀವಿ ಅಂತ ಹೇಳಿ. ಅವಾಗ ಹೊಸಗೆರೆ ತಡದ ಲಕ್ಕಂಪುರಕ್ಕೆ ಬಂದಿತ್ತು. ನಾವು ಬಂದಾಗ 10:30 ಬಂದಾಗ ನೀರು ಸಣ್ಣಕ್ಕೆ ಚಾಲಾತು. ಹಂಗಾಗಿ ಇಡೀ ರಾತ್ರಿ 10:30ರಿಂದ ಇಲ್ಲೇವರೆಗೂ ಜನ ಎಷ್ಟು ಜಾತ್ರೆ ಅಂದ್ರೆ ಅಷ್ಟು ಜಾತ್ರೆ. ಎಲ್ಲಿ ನೋಡಿದ್ರು ಕೂಡ ಏ ಗಡಿಮಾಕುಂಟೆ ಕೆರೆ ನೀರು ಬಿಟ್ಟಾರೆ, ಗಡಿಮಾಕುಂಟೆ ಕೆರೆ ನೀರು ಬಿಟ್ಟಾರೆ, ನೀರು ಭಾಳ ಬಂದವು ಅಂತ ಹೇಳಿ ಮೊನ್ನೆ ಬೀಚಿ ಕೆರೆಯವರು ಬಂದು ಇಲ್ಲಿ ನಮ್ಮ ಹುಡುಗರಿಗೆಲ್ಲ ಸ್ವೀಟ್ ಕೊಟ್ಟು, ನಿಮ್ಮ ಕೆರೆ ನೀರು ಬಂದತ್ತಪ್ಪ, ನಮಗೆ ಭಾಳ ಖುಷಿ, ನಮಗೆಲ್ಲ ನೀರು ಬರ್ತದಂತ ಹೇಳಿ ಬಂದು ಅವರು ಕೂಡ ಆಶೀರ್ವಾದ ಮಾಡೋರು. ಅದೇ ರೀತಿ ಹೊಸಳ್ಳಿಯರು, ಇಂಬಳಿಗೆರೆ, ಮರಿಕಟ್ಟೆ, ತುಮ್ಮಿನಕಟ್ಟೆ, ಗೌರಿಪುರ, ಕ್ಯಾಸನಹಳ್ಳಿ, ಅಣಬೂರು, ಸೊಕ್ಕೆ, ತೂಲಹಳ್ಳಿ, ಗಡಿ ಇದು ಬಂಟನಹಳ್ಳಿ, ಹಿರೇಉಜ್ಜೇನಿ, ಚಿಕ್ಕುಜ್ಜೇನಿ, ನಮ್ಮ ಕೊಟ್ಟೂರು ಕೂಡ ಎಲ್ಲರೂ ಕೇಳ್ತಾರೆ, ಏ ನಿಮ್ಮೂರ ಕೆರೆ ನೀರು ಬರುತ್ತೆ ಅಂತೇಳಿ. ಅದೇ ರೀತಿ ಇವತ್ತು ಎಲ್ಲರ ಒಂದು ಗುರುಗಳ ಮಠಾಧೀಶರ ಒಂದು ಆಶೀರ್ವಾದದಿಂದ ನಮ್ಮ ಗಡಿಮಾಕುಂಟೆ ಕೆರೆಗೆ ಇವತ್ತು 14 ಅಡಿ ನೀರು ಕಂಡಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಹಿಂದಿನ ಶಾಸಕರುಗಳಾದ SV ರಾಮಚಂದ್ರಣ್ಣವರ ಕೊಡುಗೆ ಬಹಳ ಇದೆ. ಅವರು ಬಹಳ ಓಡಾಡಿ ಅವರು ಒಂದು ಕೆರೆಗೆ ನಾವು ಹಿಂದೊಂದ್ಸಲ ಈ ಕೆರೆನೇ ಬಿಟ್ಟೋಗಿತ್ತು. ಈ ಕೆರೆ ಬಿಟ್ಟು ಹೋದಾಗ ನಾವು ಹಗಲೆಲ್ಲ ಹೋಗಿ ಕಾಡ್ತಿದ್ವಿ ಸಿದ್ದೇಶಣ್ಣವ್ರನ್ನ, ರಾಮಣ್ಣವ್ರನ್ನ. ಕಾಡಿದಾಗ ಅವಾಗ ನಮ್ಮ ಕೆರೆನ ಸೇರಿಸಿದ್ರು. ಸೇರಿಸಿ ಅವರು ಒಂದು ಸಲ ವೀಕ್ಷಣೆ ಕೂಡ ಬಂದಿದ್ರು. ಬಂದಾಗ ನಮ್ಮ ಮನೆಯಲ್ಲೇ ಊಟ ಮಾಡಿಸಿ ಒಳ್ಳೆಯ ನಮ್ಮ ಊರಿನ ಜನರೆಲ್ಲರೂ ಕೂಡ ಸೇರಿ ಆ ಒಂದು ಅವತ್ತು ಮನವಿ ಪತ್ರ ಕೊಟ್ಟಿದ್ವಿ, ಇಲ್ಲ ಈ ಕೆರೆ ಬಿಟ್ಟೋಗಿದೆ, ಸೇರಿಸಲೇಬೇಕಂತೇಳಿ. ಎಲ್ಲೇ ಫಂಕ್ಷನ್ ಆಗಲಿ ಈ ಕೆರೆ ಸುದ್ದಿ ಎತ್ತಿದ್ದು ನಾವು, ಇಲ್ಲ ಇದು ಸೇರಿಸಲೇಬೇಕು ಸೇರಿಸಲೇಬೇಕಂತೇಳಿ. ಹಂಗಾಗಿ ಇವತ್ತು ಮೊದಲು 37 ಕೆರೆ ಇತ್ತು, ಆಮೇಲೆ 47 ಕೆರೆ ಆಯ್ತು, ಆಮೇಲೆ 57 ಕೆರೆ ಆಗಿ ಇವತ್ತು ನಮ್ಮ ಗಡಿಮಾಕುಂಟೆ ಕೆರೆಗೆ ಒಂದು ಕಳೆ ಬಂದಿದೆ. ಆ ಕಡೆ ನಮ್ಮ ಜನಗಳಿಗೆ ಅನುಕೂಲ ಆಗಬೇಕು, ಅನುಕೂಲ ಆಗಿ ಎಲ್ಲ ಊರಿನವರು ಹಸಿರಾಗಬೇಕು.